ಗೆಳೆಯರೇ, welcome to Karnataka Job News YouTube channel. ವೀಕ್ಷಕರೇ, ಅನುದಾನಿತ ಶಾಲೆಯಲ್ಲಿ ಖಾಲಿ ಇರುವಂತಹ ವಿವಿಧ ವಿಷಯಗಳ ಶಿಕ್ಷಕ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರದಲ್ಲಿರ್ತಕ್ಕಂಥ ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ, ಈ ಒಂದು ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಶ್ರೀ NSD ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವಂಥ ಸಹಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ವಿವರ, ವಿಷಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಮುಂತಾದ ಮಾಹಿತಿಯನ್ನು ನೋಡೋದಾದರೆ, ಫಸ್ಟು ಸಹ ಶಿಕ್ಷಕ ಹುದ್ದೆ ಇದೆ. ಇಂಗ್ಲೀಷ್ ವಿಭಾಗದಲ್ಲಿ ಖಾಲಿ ಇರುವಂತಹ ಹುದ್ದೆ. ಒಟ್ಟು ಒಂದು ಪೋಸ್ಟ್ ಖಾಲಿ ಇರುತ್ತೆ. ಇದನ್ನು ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿರುವಂಥದ್ದು. ಸೊ ಮಾಧ್ಯಮ ಕನ್ನಡ, ಎಲ್ಲ ಹುದ್ದೆಗಳು ಕೂಡ ಕನ್ನಡ ಮೀಡಿಯಮ್ಮೇ ಇರುತ್ತೆ. ಸೊ ಇದಕ್ಕೆ ವೇತನ 54,175 ರೂಪಾಯಿಂದ 99,400 ರೂಪಾಯಿ ಇರುತ್ತೆ. ಇದಕ್ಕೆ ಬೇಕಿರ್ತಕ್ಕಂಥ ಕ್ವಾಲಿಫಿಕೇಷನ್ BA BEd ಆಗಿರಬೇಕು. ಇಂಗ್ಲೀಷ್ ಮೇಜರ್ ವಿಷಯವಾಗಿ BA ಮತ್ತು BEಡಲ್ಲಿ ಒಂದು ಮೆಥಡ್ ವಿಷಯವಾಗಿ ಇಂಗ್ಲೀಷನ್ನು ಓದಿರಬೇಕಾಗತ್ತೆ. ಇನ್ನು ಸಹ ಶಿಕ್ಷಕ ವಿಜ್ಞಾನ CBZ ವಿಷಯದಲ್ಲಿದೆ. ಸೊ ಇದಕ್ಕೆ ಎರಡು ಪೋಸ್ಟ್ ಇದೆ. ಅವೆರಡೂ ಕೂಡ ಸಾಮಾನ್ಯ ಮೀಸಲಾತಿ ಇರುವಂಥದ್ದು. ಸೊ ಇದಕ್ಕೂ ಕೂಡ ವೇತನ 54,175 ರೂಪಾಯಿಂದ 99,400 ರೂಪಾಯಿ ಇರುತ್ತೆ. ಇದಕ್ಕೆ BSc BEd ಆಗಿರಬೇಕು, BScಯಲ್ಲಿ CBZ ಆಗಿರಬೇಕು, BEಡಲ್ಲಿ CBZನ್ನು ಓದಿರಬೇಕಾಗತ್ತೆ. ಎರಡು ಹುದ್ದೆಗಳು ಇದೆ. ಹಾಗೆ ಸಹ ಶಿಕ್ಷಕರು ಹಿಂದಿ ವಿಷಯದಲ್ಲಿದೆ. BA BEd ಆಗಿರಬೇಕು, ಹಿಂದಿ BEd ಆಗಿರಬೇಕಾಗತ್ತೆ. ಮೂರು ಹುದ್ದೆಗಳಿದೆ. STಗೆ ರಿಸರ್ವೇಷನ್ ಆಗಿರ್ತಕ್ಕಂಥದ್ದು. ಸೊ ಇದಕ್ಕೆ 54,175 ರೂಪಾಯಿ 99,400 ರೂಪಾಯಿ ಇದೆ. ಹಾಗೆ ಸಹ ಶಿಕ್ಷಕರು ದೈಹಿಕ ಶಿಕ್ಷಣ ಇದೆ. BA BPEd ಆಗಿರಬೇಕು. ಇದಕ್ಕೂ ಕೂಡ ಮೀಸಲಾತಿ ರಹಿತ, ಯಾರು ಬೇಕಾದರೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಕನ್ನಡ ಮೀಡಿಯಂ ಇರುತ್ತೆ. 54,175 ರೂಪಾಯಿಂದ 99,400 ರೂಪಾಯಿ ಇರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಜಾಹೀರಾತು ಪ್ರಕಟಣೆಯಾದ 21 ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸುವ ಅರ್ಹ ಸಾಮಾನ್ಯ ಅಭ್ಯರ್ಥಿಗಳು 1500 ರೂಪಾಯಿ ಮೊತ್ತದ DDಯನ್ನು ಪಾವತಿಸಬೇಕು. ಹಾಗೆ SC ST ಅಭ್ಯರ್ಥಿಗಳಿಗೆ 500 ರೂಪಾಯಿ ಮೊತ್ತದ DDಯನ್ನು ಪಾವತಿಸಬೇಕಾಗುತ್ತೆ. DDಯನ್ನು ಅಧ್ಯಕ್ಷರು, ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ, ಕೋರ್ವಾರ, ಬ್ರ್ಯಾಕೆಟಲ್ಲಿ SHVV ಸಂಘ, ಕೋರ್ವಾರ, ತಾಲೂಕು ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ ಅವರ ಹೆಸರಿನಲ್ಲಿ ಪಡಿಬೇಕಾಗುತ್ತೆ. DDಯ ಜೊತೆಗೆ ದೃಢೀಕರಿಸಿದ ಎಲ್ಲ ಅರ್ಹತೆ ಮತ್ತು ಜೆರಾಕ್ಸ್ ಪ್ರಮಾಣ ಪತ್ರಗಳನ್ನು ಅಟ್ಯಾಚ್ ಮಾಡಿ ಅರ್ಜಿಯ ಒಂದು ಪ್ರತಿಯನ್ನು ಅಧ್ಯಕ್ಷರಿಗೆ ಸಲ್ಲಿಸಬೇಕಾಗತ್ತೆ. ಇನ್ನೊಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಜಿಲ್ಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ವಿಜಯಪುರ ಇವರಿಗೆ ಸಲ್ಲಿಸಬೇಕಾಗತ್ತೆ. ಈ ಒಂದು ನೇಮಕಾತಿ ಪ್ರಕಟವಾಗಿದ್ದು, ಪ್ರಕಟಣೆ ಪ್ರಿಂಟ್ ಆಗಿದ್ದು 23-6-2025. ಇಲ್ಲಿಂದ 21 ದಿನಗಳ ಒಳಗಾಗಿ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು.
ಕೆಳಗೆ ಇದಿಷ್ಟು ಕೂಡ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರ್ವಾರದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಗ್ರಾಂಟೆಡ್ ಶಿಕ್ಷಕ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಆಸಕ್ತರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ಈ ಹುದ್ದೆಗಳಿಗೆ ಅವಶ್ಯಕತೆ ಇರತಕ್ಕಂಥವ್ರಿಗೆ ಶೇರ್ ಮಾಡಿ. ಹಾಗೆ ಹೆಚ್ಚಿನ ವಿವರಗಳು ಬೇಕು ಅಂದರೆ ಈ ಸಂಸ್ಥೆಯನ್ನು ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.